ಹಾಯ್, ಹಲೋ, ನಮಸ್ತೆ, welcome back to my new vlog. ತುಂಬ ದಿನ ಆದಮೇಲೆ ವಿಡಿಯೋ ಮಾಡಬೇಕು ಅಂತ ಮಾಡ್ತಾ ಇದ್ದೀನಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಸಹ ಸೂಪರಾಗಿದ್ದೀನಿ. ಇವತ್ತಿನ ಈ ವಿಡಿಯೋ ಏನಪ್ಪ ಅಂದರೆ, my first investment for YouTube. ಇನ್ನೂ ಪೇಮೆಂಟ್ ಆಗಿಲ್ಲ, ಏನಿಲ್ಲ, ಆದರೂ ಇನ್ವೆಸ್ಟ್ ಮಾಡ್ತಾಯಿದ್ದೀನಿ. ಏನಂದರೆ ನಂಬಿಕೆ ಇದೆ, ನಾನು ಅದರಿಂದ ರಿಕವರಿ ಮಾಡ್ತೀನಿ ಅಂತ. ಆದ್ದರಿಂದ my first investment for YouTube ಅವತ್ತಿಂದ ಯೂಸ್ ಮಾಡ್ತಾಯಿದ್ದೀನಿ. ತಂದಿದ್ದು 2 ದಿನಕ್ಕೆ ನನ್ನ ಮಗ ಆಗಲೇ ಚೂರು ಚೂರು ಮಾಡಿ ಇಟ್ಟಿದ್ದ. ಆಮೇಲೆ ಅದನ್ನ ನಾನು ಹೆಂಗೋ ರೆಡಿ ಮಾಡಿ ಯೂಸ್ ಮಾಡ್ತಾಯಿದ್ದೀನಿ. ಏನಪ್ಪ ಅದು ಅಂದರೆ, this one ಇದೇ ಮೈಕು, ಮೀಶೋದಲ್ಲಿ ಬುಕ್ ಮಾಡಿದ್ದು. ಚೆನ್ನಾಗಿ ವರ್ಕ್ ಮಾಡ್ತಾಯಿದೆ. ವಿತ್ ಮೈಕ್ ಈಗ ಯೂಸ್ ಮಾಡ್ತಾ ಇರೋದು. ನನ್ನ ವಾಯ್ಸ್ ಹೇಗೆ ಕೇಳಿಸ್ತಿದೆ ಅಂತ ಕಮೆಂಟ್ ಮಾಡಿ ಅಲ್ಲಿ. ಆ್ಯಂಡ್ ಇರಿ ಒಂದು ನಿಮಿಷ, ಯಾವ ರೇಂಜಿಗೆ ಮಾಡಿದ್ದಾನೆ ಅಂದರೆ,
ಇಲ್ಲಿ ನೋಡಿ, ಈ ಥರ ಮುರಿದು ಹಾಕಿದ್ದಾನೆ. ಇದು ವಿತೌಟ್ ಮೈಕ್ ವಾಯ್ಸ್ ಹೆಂಗೆ ಕೇಳಿಸ್ತಾ ಇದೆ ಅಂತ. ವಿತ್ ಮೈಕ್ ನೋಡಿ, ಕನೆಕ್ಟ್ ಮಾಡ್ತೀನಿ.
ಕನೆಕ್ಟ್ ಆಯಿತು. ಇವಾಗ ಹೆಂಗೆ ಕೇಳಿಸ್ತಾ ಇದೆ? ವರ್ತ್ ಅಂತಲೇ ಹೇಳ್ಬೋದು, ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಮೈಕು. ಫಸ್ಟ್ ಒಂದು ಇದು ಮಾಡಿ ಬುಕ್ ಮಾಡಿದೆ, ಅದು ಆನೇ ಆಗ್ತಾ ಇರಲಿಲ್ಲ. ಆಮೇಲೆ ಎಕ್ಸ್ಚೇಂಜ್ ಮಾಡಿ ಮತ್ತು ಚೆನ್ನಾಗಿರೋ ಮೈಕ್ ಬಂತು. ಇದು ನಾನು ಫಸ್ಟ್ ಇನ್ವೆಸ್ಟ್ಮೆಂಟ್ ಅಂತಲೇ ಹೇಳ್ಬೋದು. ಆ್ಯಂಡ್ ಮತ್ತು ಇನ್ನೇನಪ್ಪ ಈ ವಿಡಿಯೋದಲ್ಲಿ ಹೇಳ್ತೀನಿ ಅಂದರೆ, ನನ್ನ ಬೇಬಿಗೆ, ನಮ್ಮ ಪಾಪುಗೆ ಈಗ 2 ಇಯರ್ಸ್ 2 ಮಂತ್ಸ್. ನಾನು ಫಸ್ಟಿಂದ ಯಾವ ಪ್ರಾಡಕ್ಟ್ನ ಯೂಸ್ ಮಾಡ್ತಾಯಿದ್ದೆ, ಫಸ್ಟ್ ಯಾವ್ದು ಯೂಸ್ ಮಾಡಿದೆ, ಆಮೇಲೆ ಯಾವ್ದು ಯೂಸ್ ಮಾಡಿದೆ, ಆಮೇಲೆ ಅದರಿಂದ ಏನು ಚೇಂಜಸ್ ಆಯಿತು, ಅದರಿಂದ ಏನೇನು ಉಪಯೋಗ ಇದೆ ಅಂತ ಹೇಳ್ತೀನಿ. ಅವನಿಗೆ ನಾನು ಯೂಸ್ ಮಾಡೋ ಪ್ರಾಡಕ್ಟ್ ಬಂದು ಫಸ್ಟ್ ಯೂಸ್ ಮಾಡಿದ್ದು ನಾನು ಹಿಮಾಲಯ, ಅದು ಚೆನ್ನಾಗಿದೆ, ಪರವಾಗಿಲ್ಲ. ಆಮೇಲೆ ನಾನು ನಮ್ಮ ಅತ್ತಿಗೆ ಸಜೆಸ್ಟ್ ಮಾಡಿದ್ದು ಇದು ಬೇಬಿ ಸ್ಪಾ ತುಂಬ ಚೆನ್ನಾಗಿದೆ. ಆ್ಯಂಡ್ ಇದು ಶಾಂಪೂ ನೋಡಿ, ವರ್ತ್ ಅಂತಲೇ ಹೇಳ್ಬೋದು. ಸುಮಾರು ತಿಂಗಳು ಯೂಸ್ ಆಗುತ್ತೆ. ಇದ್ರ ಪ್ರೈಸ್ ಬಂದು 210. ಸುಮಾರು ತಿಂಗಳುಗಳೇ ಯೂಸ್ ಆಗುತ್ತೆ. ಡೈಲಿ ತಲೆ ಸ್ನಾನ ಮಾಡಿಸಿದ್ರು ಸುಮಾರು ತಿಂಗಳು. No tear shampoo, no tear soap free formula, gentle cleanness the scalp without irritating baby eyes and dermatology tested, non irritating, paraben free and sulphate free shampoo. No then.
ನೆಕ್ಸ್ಟ್ ಬಂದು lotion, moisturising lotion, same product, same company, safe for baby skin, dermatologically tested, non irritating, paraben free and blend ಆಗುತ್ತೆ ಬೇಬಿ ಬಾಡಿಗೆ. ಅಂದರೆ ಅದು ಒಂಥರ ಇರಿಟೇಟ್ ಆಗಲ್ಲ ಅವ್ರಿಗೆ, ಆಯ್ಲಿ ಆಯ್ಲಿ ಇಚಿಂಗ್ ಫೀಲ್ ಆಗಲ್ಲ. ಇದು ತುಂಬ ಚೆನ್ನಾಗಿದೆ. ಇದು body lotion. And then powder ಬಂದು ಸೇಮ್ ಬೇಬಿ ಸ್ಪಾ, ಇದು ಅಷ್ಟೇ non irritating, paraben free and dermatology tested with vitamin E ಇದೆ. ಇದರಿಂದ ವಿಟಮಿನ್ ಇ ಸಿಗುತ್ತೆ. ತುಂಬ ಚೆನ್ನಾಗಿದೆ ಈ ಪೌಡ್ರೂ ಸಹ. ಇದೇ ನಾನು ಯೂಸ್ ಮಾಡ್ತಾ ಇರೋದು. ಆ್ಯಂಡ್ ಫೇಸ್ ಕ್ರೀಮ್, ಇದು ಮಿಲ್ಕ್ ಕ್ರೀಮು, ಮಿಲ್ಕಿಂದ ಮಾಡಿರೋದು, vitamin E and vitamin B5 ಇದೆ, milk protein and shea butter. ತುಂಬ ಸೇಫ್ ಇದೆ ಇದು ಬೇಬಿಗೆ. ಆ್ಯಂಡ್ ಸ್ಕಿನ್ನು ಅಷ್ಟೇ ತುಂಬ ಸ್ಮೂತ್. ಅದು ಬೇಬಿ ಪಾಪುಗಳದ್ದು ಸ್ಕಿನ್ ಹೆಂಗಿರುತ್ತೆ ಅಂದರೆ ತುಂಬ ಸ್ಮೂತ್ ಆ್ಯಂಡ್ ಡೆಲಿಕೇಟೆಡ್ ಅಂತಲೇ ಹೇಳ್ಬೋದು. ಇಚಿಂಗ್ ಆಮೇಲೆ ರ್ಯಾಷಸ್ಸು ಈ ಥರ ಏನೂ ಪ್ರಾಬ್ಲಮ್ ಆಗಲ್ಲ ಈ ಪ್ರಾಡಕ್ಟಿಂದ. ನಾನು ಈ ಪ್ರಾಡಕ್ಟ್ನ ಯೂಸ್ ಮಾಡ್ತಾಯಿದ್ದೀನಿ, ನೀವು ಯೂಸ್ ಮಾಡ್ಬೋದು ಅಂತ 100% ಹಾನೆಸ್ಟ್ ರಿವ್ಯೂ ಕೊಡ್ತಾಯಿದ್ದೀನಿ. ಆ್ಯಂಡ್ ನಾನು ಈ ಪ್ರಾಡಕ್ಟ್ನ ಆಲ್ಮೋಸ್ಟ್ ಅವನಿಗೆ 3 ಮಂತ್ಸ್ ಕಂಪ್ಲೀಟ್ ಆದಮೇಲೆ, ಅದಕ್ಕೂ ಮೊದಲು ಈ ಪ್ರಾಡಕ್ಟ್ ಬಗ್ಗೆ ನನಗೆ ಗೊತ್ತಿರಲಿಲ್ಲ, ನಾನು ಯೂಸ್ ಮಾಡ್ತಾಯಿರಲಿಲ್ಲ. ಆಫ್ಟರ್ ಇದು ಗೊತ್ತಾದ ಮೇಲೆ ನಾನು ಯಾವುದೇ ಪ್ರಾಡಕ್ಟ್ನ ಅವನಿಗೆ ಯೂಸ್ ಮಾಡಿರಲಿಲ್ಲ. ರ್ಯಾಷಸ್ ಕ್ರೀಮ್ ಆಗಿರ್ಬೋದು, lotion, shampoo, powder, face cream ಎಲ್ಲನೂ ನಾನು ಸೋಪು ಆ್ಯಂಡ್ ಅದು ಅಷ್ಟೇ ಟಿಯರ್ ಫ್ರೀ. ಅವನು ಫೇಸ್ ವಾಶ್ ಮಾಡಿದ್ರೆ ಅಳಲ್ಲ, ಕಣ್ಣು ಉರಿ ಬರಲ್ಲ. ಮೇಯ್ನ್ ಇಂಪಾರ್ಟೆಂಟ್ ಅದೇ ಅಲ್ವಾ ಮಕ್ಳಿಗೆ, ಕಣ್ಣು ಉರಿ ಬರಬಾರ್ದು ಅಂತ. ಆ್ಯಂಡ್ ತುಂಬ ಚೆನ್ನಾಗಿದೆ ಈ ಪ್ರಾಡಕ್ಟು. ನಾನು ನಮ್ಮ ಬೇಬಿಗೆ ಇದನ್ನ ಯೂಸ್ ಮಾಡ್ತಾಯಿದ್ದೀನಿ. ನಾನು ನಿಮಗೆ ಎಂಥ ಸಜೆಸ್ಟ್ ಮಾಡ್ತೀನಿ, ಇದನ್ನ ಯೂಸ್ ಮಾಡಿ, ಇದರಿಂದ ಏನೂ ಪ್ರಾಬ್ಲಮ್ ಆಗಲ್ಲ ಅಂತ 100% ಸಜೆಸ್ಟ್ ಮಾಡ್ತೀನಿ. ಏನಾದ್ರು ಈ ಪ್ರಾಡಕ್ಟ್ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಅಲ್ಲ ನಂಬರ್ ಹಾಕಿರ್ತೀನಿ. ನೀವು ಆ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ರೆ ಈ ಪ್ರಾಡಕ್ಟ್ ಬಗ್ಗೆ ಹೇಳ್ತೀವಿ. ಮೈಸೂರಾದರೆ ಪ್ರಾಡಕ್ಟ್ಸ್ನ ನಾವೇ ತಲುಪಿಸೋ ಅಂಥ ಪ್ರಯತ್ನ ಮಾಡ್ತೀವಿ. ಬೇರೆ ಕಡೆ ಆದರೆ ಅಲ್ಲಿ ಅಕ್ಕಪಕ್ಕ ಬೂತ್ಗಳಲ್ಲಿ ಹೆಂಗೆ ತಗೊಳ್ಳೋದು ಅಂತ ನಾನು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಈ ಪ್ರಾಡಕ್ಟ್ ಬೇಕು ಅಂದರೆ ಏನು ಮಾಡಬೇಕು, ಕಮೆಂಟ್ ಮಾಡಬೇಕು ಆ್ಯಂಡ್ ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ ಮೆಸೇಜ್ ಮಾಡಬೇಕು. ಓಕೆ.
Rich moisturizing lotion with goodness of vitamin E and gentle products for the babies and dermatology tested, non-irritating and paraben free for baby skin and safe and chemical free product.
And next day ನಾನು ಅಂಗನವಾಡಿಲಿ ಒಂದು ಮೀಟಿಂಗ್ ಇತ್ತಂತ ಅಲ್ಲಿಗೆ ಹೋದ್ವಿ. ಆ್ಯಂಡ್ ಅಲ್ಲಿ ಮಹಿಳೆಯರು ಹೆಂಗೆ ಇಂಡಿಪೆಂಡೆಂಟಾಗಿ ಜೀವನ ಮಾಡ್ಬೋದು, ಅವ್ರ ಕಾಲ ಮೇಲೆ ಹೇಗೆ ನಿಂತ್ಕೊಬೋದು ಅಂತ ಅಲ್ಲಿ ತುಂಬ ತಿಳಿಸ್ಕೊಟ್ರು. ಅದನ್ನ ನಾವು ತಿಳ್ಕೊಂಡ್ವಿ. ಆ್ಯಂಡ್ ಮಂಗಳವಾರನೂ ಇದೆ ಅಂತ ಹೇಳಿದ್ರು. ಅಲ್ಲಿ ನೆಕ್ಸ್ಟ್ ಹೋಗಬೇಕು ಅಂತ ಹೇಳಿದ್ರು. ಓಕೆ ಅಂತ ಹೇಳಿ ಬಂದ್ವಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.